ಹಾಯ್ ಎಲ್ಲರಿಗೂ, Marali Mannige YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಉದ್ದೇಶ ಜಸ್ಟ್ ಒಂದು ಅಪ್ಡೇಟ್ ವಿಡಿಯೋ. ಇವ್ ನೀವೇನು ನೋಡ್ತಾ ಇದ್ದೀರಾ, ಇದು ನಮ್ಮ ತೋಟ. ಇದಕ್ಕೆ ಇವಾಗ ಆರು ತಿಂಗಳು ಕಳೆದಿದೆ. ಅಂದರೆ ಜೂನ್ ತಿಂಗಳಲ್ಲಿ ನಾವು ನಾಟಿ ಮಾಡಿದ್ವಿ. ಇದು ಡಿಸೆಂಬರು, ಡಿಸೆಂಬರಲ್ಲಿ ನಮ್ಮ ತೋಟ ಈ ಥರ ಆಗಿದೆ. ಕಂಪ್ಲೀಟ್ ನಾವೇನು ನೈಸರ್ಗಿಕ ಕೃಷಿ, ಸಾವಯವ ಕೃಷಿ ಏನು ಮಾಡಿಲ್ಲ. ಇದು ಜಸ್ಟ್ ನಾವು ಬೇರೆಯವ್ರಿಗೆ ಲೀಸ್ ಕೊಟ್ಟಿರೋದ್ರಿಂದ ಈ ಹೊಲ ಅವರು ಬೆಳ್ಕೊತಿದ್ದಾರೆ. ಈ ಜ ಈ ಜಸ್ಟ್ ಜನವರಿ ಫೆಬ್ರವರಿಗೆ ಮುಗಿಯುತ್ತೆ. ಸೊ ಅಲ್ಲಿವರೆಗೂ ಇದು ನಮ್ಮ ಕಂಟ್ರೋಲಲ್ಲಿ ಇರೋಲ್ಲ. ಬಟ್ ನಾನು ಪ್ಲ್ಯಾನ್ ಮಾಡಿ, ನೀಟಾಗಿ ಪ್ಲ್ಯಾನ್ ಮಾಡಿ ಪಂಚತರಂಗಿಣಿ, ಸುಭಾಷ್ ಪಾಳೇಕರ್ ಅವ್ರದ್ದು ಪಂಚತರಂಗಿಣಿ ಯೋಜನೆನೇ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿ ಮಾಡಿರುವಂಥ ತೋಟ. ಪ್ರತಿ ಮೂವತ್ತಾರು ಅಡಿಗೆ ಒಂದೊಂದು ತೆಂಗಿದೆ ಇಲ್ಲಿ. ಪ್ರತಿ ಮೂವತ್ತಾರು ಅಡಿಗೆ ಒಂದು ತೆಂಗು ತೋರಿಸ್ತೀನಿ. ಇದು ತೆಂಗಿನ ಗಿಡ ಕರೆಕ್ಟ್ ಆರು ತಿಂಗಳಾಗಿದೆ. ಹೊಸ ಸುಳಿ ಎಲ್ಲ ಬರ್ತಾಯಿದೆ, ನೋಡ್ತಿರ್ಬೋದು. ಹೊಸ ಸುಳಿ ಎಲ್ಲ ಬರ್ತಾಯಿದೆ. ಪ್ರತಿ ಮೂವತ್ತಾರು ಅಡಿ ಇಲ್ಲೊಂದು ತೆಂಗಾದರೆ ಮೂವತ್ತಾರು ಅಡಿಗೆ ಅಲ್ಲೊಂದು ತೆಂಗಿದೆ ನೋಡ್ತಿರ್ಬೋದು. ಮತ್ತು ಇಲ್ಲೊಂದು ಮೂವತ್ತಾರು ಅಡಿಗೆ ಇನ್ನೊಂದು ತೆಂಗಿದೆ, ಮತ್ತು ಈ ಕಡೆ ಒಂದು ತೆಂಗು ಬರುತ್ತೆ. ಸೊ ಈ ಈ ರೀತಿ ಪ್ಲ್ಯಾನ್ ಮಾಡಿರೋದು. ಸೊ ಮೂವತ್ತಾರು ತೆಂಗಿನ ಮಧ್ಯೆ ಮೂರು ಸಾಲು ಅಡಿಕೆ. ಇದು ಒಂದನೇ ಅಡಿಕೆ ಸಾಲು, ಎರಡನೇ ಅಡಿಕೆ ಸಾಲು, ಮೂರನೇ ಅಡಿಕೆ ಸಾಲು. ಪ್ರತಿ ಒಂಬತ್ತು ಅಡಿಗೆ ಒಂದೊಂದು ಅಡಿಕೆ ಗಿಡ ಬರುತ್ತೆ. ನೋಡ್ತಿರ್ಬೋದು, ಅಡಿಕೆ ಗಿಡನೂ ಸಹಿತ ಬೆಳೀತಾ ಇದ್ದಾವೆ. ನನ್ನ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಏನು ಅಂತ ಬಂದಿಲ್ಲ ಇನ್ನು, ಬಟ್ ಓಕೆ, ಏನು ಸಮಸ್ಯೆ ಇಲ್ಲ. ಮುಂದೆ ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ನೋಡ್ತಿರೋ ಸುತ್ತಲೂ ಅದೇ ಇರೋದು ಆಲ್ಮೋಸ್ಟ್. ಸೊ ಈ ರೀತಿ ಗ್ರೋತ್ ಬಂದಿದೆ. ಇನ್ನು ಇದರಲ್ಲಿ ಬರೀ ಈ ಪಂಚತರಂಗಿಣಿ ಯೋಜನೆ ಅಂದರೆ ಐದು ಐದು ತರಹದ ಬೆಳೆಗಳನ್ನು ನಾವು ಸಂಯೋಜನೆ ಮಾಡಬೇಕಾಗತ್ತೆ ನಮ್ಮ ತೋಟದಲ್ಲಿ, ನಮ್ಮ ಹೊಲದಲ್ಲಿ. ಮೊಟ್ಟ ಮೊದಲನೇದಾಗಿ ಬರೋದೇ ತೆಂಗು. ಓಕೆ, ಮೂವತ್ತಾರು ಅಡಿ ಒಂದೊಂದು ತೆಂಗು ಬರುತ್ತೆ. ಆ ತೆಂಗಿನ ಮಿಡ್ಲಲ್ಲಿ ಅಂದರೆ ಸೆಂಟರ್ ಪಾಯಿಂಟ್, ಸೆಂಟರ್ ಪಾಯಿಂಟ್ ಅಂತಂದರೆ ನಾ ಈ ನಾವೊಂದು ಚೌಕಾಕಾರ ಅಂತ ಒಂದು ತೊಗೊಂಡ್ರೆ ಅದರಲ್ಲಿ ಮಿಡ್ಲ್ ಸೆಂಟರ್ ಪಾಯಿಂಟ್ ಏನು ಬರುತ್ತಲ್ಲ, ಈ ಮಿಡಲ್ ನಾಲ್ಕು ತೆಂಗುಗಳ ಮಧ್ಯೆ ಈಗ ಏನು ಗ್ಯಾಪ್ ಇಟ್ಟಿದ್ದೀನಲ್ಲ, ಇಲ್ಲಿ ಏನು ನೆಟ್ಟಿಲ್ಲ ನಾನು, ಇಲ್ಲಿ ನೆಡ್ಬೇಕೀಗ. ಇಲ್ಲಿ ಒಂದು ಹಣ್ಣಿನ ಗಿಡ ಬರುತ್ತೆ. ಅಂದರೆ ದೊಡ್ಡ ಮರ ಅಂಥದ್ದಲ್ಲ, ಚಿಕ್ಕ ಮ ಒಂದು ಶೇಡ್ ಶೇಡ್ ರಿಲೇಟೆಡ್ ಒಂದು ನಿಂಬೆ ಸಸ್ಯ ಆಗಿರ್ಬೋದು, ಇಲ್ಲ ಮೂಸಂಬಿ, ಕಿತ್ತಳೆ, ಒಟ್ಟಿನಲ್ಲಿ ಹುಳಿ ಅಂಶ ಇರುವಂತಹ ಸಣ್ಣ ಜಾತಿಯ ಹಣ್ಣಿನ ಗಿಡಗಳನ್ನ ನಾವಿಲ್ಲಿ ಮಿಡ್ಲಲ್ಲಿ ನೆಡ್ಬೋದು. ಅದು ಬಿಟ್ಟರೆ ಮೂರನೇ ಲೇಯರ್ ಆಗಿ ನಮ್ಮ ಅಡಿಕೆ ಬರುತ್ತೆ. ನೋಡ್ತಿರ್ಬೋದು, ಅದು ಮೂರು ಸಾಲು ಅಡಿಕೆ, ಒಂಬತ್ತು ಅಡಿ ಒಂದೊಂದು ಅಡಿಕೆ ಇದೆ, ಒಂದು ಎರಡು, ಇದು ಮೂರನೇ ಅಡಿಕೆ ಇದು. ಓಕೆನಾ? ಈ ಮೂರು ಮೂರು ಸಾಲು ಅಡಿಕೆ ಈ ಮೂವತ್ತಾರು ಅಡಿ ಒಳಗಡೆ ಬರುತ್ತೆ. ಮತ್ತು ಈ ಅಡಿಕೆ ನಡುವೆ ನಾವು ಇನ್ನೂ ಎರಡು ಲೇಯರ್ನ ಮಾಡ್ತೀವಿ. ಈಗ ಮೂರಾಯಿತು, ತೆಂಗು, ಅಡಿಕೆ, ಮಿಡ್ಲಲ್ಲಿ ನಾನು ಮೋಸಂಬಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಬಾಳೆ, ಇದರಲ್ಲಿ ಇಂಟರ್ ಕ್ರಾಪ್ ಆಗಿ ಬರುತ್ತೆ. ನೆಕ್ಸ್ಟು ಇದಕ್ಕೆ ನೈಟ್ರೋಜನ್, ನಮ್ಮ ತೋಟಕ್ಕೆ ಎಲ್ಲ ಗಿಡಗಳಿಗೂ ನೈಟ್ರೋಜನ್ ಅಂದರೆ ಸಾರಜನಕ. ನಮ್ಮ ಅಚ್ಚ ಕನ್ನಡದಲ್ಲಿ ಇವಾಗ ಏನು ರಾಸಾಯನಿಕ ಕೃಷಿ ಮಾಡ್ತಿದ್ದಾರಲ್ಲ ಅವರಿಗೆಲ್ಲ ಅರ್ಥ ಹಂಗೆ ಹೇಳ್ಬೇಕು ಅಂದರೆ ಯೂರಿಯಾ.
ಯೂರಿಯಾ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತೇ ಇರುತ್ತೆ. ಗಿಡ ಯಾವಾಗ ಎಲ್ಲಿ ತನಕ ಹಸಿರಾಗಿರ್ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವೋ, ನಾವು ಯೂರಿಯಾ ಎಷ್ಟು ಚೆನ್ನಾಗಿ ಹಾಕ್ತೀವೋ ಅಷ್ಟು ಅಷ್ಟು ಚೆನ್ನಾಗಿ ಗಿಡ ಹಸಿರು ಹಸಿರಾಗಿರುತ್ತೆ. ಸೊ ಅಷ್ಟು ನೈಟ್ರೋಜನ್ ಅದು ಸಿಗುತ್ತೆ ಅದರಿಂದ. ಸೊ ಅದನ್ನು ನಾವು ನೈಸರ್ಗಿಕ ಕೃಷಿನಲ್ಲಿ ಯಾವ ಟೈಪ್ ಮಾಡೋದು ಅಂತಂತಂದರೆ, ನಾವು ಈ ದ್ವಿದಳ ಧಾನ್ಯದ ಗಿಡಗಳನ್ನು, ದ್ವಿದಳ ಧಾನ್ಯ ಅಂದರೆ ಈ ಒಡೆದ್ರೆ ಎರಡು, ಈ ಒಂದೊಂದು ಕಾಳನ್ನ ಒಡೆದ್ರೆ ಎರಡು ಭಾಗ ಆಗಬೇಕು. ಆ ದ್ವಿದಳ ಧಾನ್ಯ ಇರುತ್ತಲ್ಲ, ಆ ದ್ವಿದಳ ಧಾನ್ಯದಲ್ಲಿ ಇನ್ನೊಂದು ಲೆಗ್ಯೂಮ್ ಪ್ಲ್ಯಾಂಟ್ಸ್ ಅಂತ ಬರುತ್ತೆ. ಅದು ಕೆಲವು ಗಿಡಗಳು ತನ್ನ ಬೇರುಗಳಲ್ಲಿ ಗಂಟುಗಳನ್ನು ಹೊಂದಿರ್ತವೆ. ಅದರಲ್ಲಿ ಬ್ಯಾ ರೈಜೋಬಿಯಂ ಬ್ಯಾಕ್ಟೀರಿಯಾಗಳು ಇರೋದ್ರಿಂದ ಅವು ತಮ್ಮ ಬೇರುಗಳ ಮುಖಾಂತರ ವಾತಾವರಣದಲ್ಲಿರುವ ಸಾರಜನಕವನ್ನು ಭೂಮಿಗೆ ಮತ್ತು ಗಿಡಗಳಿಗೆ ತಲುಪುವಂಗೆ ಸಹಾಯ ಮಾಡ್ತವೆ. ಅದನ್ನು ನಾವು ನೈಸರ್ಗಿಕ ಕೃಷಿನಲ್ಲಿ ಹೇಗೆ ಮಾಡೋದು ಅಂತಂದರೆ, ನಾವು ತೋಟಗಾರಿಕೆ ಬೆಳೆಗಳಲ್ಲಿ ಈ <clears throat> gliricidia ಅಂತಂದರೆ ನಾವು ಅಚ್ಚ ಕನ್ನಡದಲ್ಲಿ ಏನು ಗೊಬ್ಬರದ ಗಿಡ, ಗಿರಿಪುಷ್ಪ, ಸೀಮಾಂಗಿ ಅಂತ ಕರೀತಾರೆ. ಸೊ ಆ ಗಿಡಗಳನ್ನು ಇದರೊಳಗಡೆ ಅಂತರ ಬೆಳೆಯಾಗಿ ಹಚ್ಚಬೇಕು. ನಂದು ನೆಕ್ಸ್ಟ್ ಪ್ಲ್ಯಾನ್ ಅದೇ ಇರೋದು. ನೆಕ್ಸ್ಟು ಬಾಳೆ ಅಂತೂ ಅದೊಂದು ಇಂಟರ್ ಕ್ರಾಪಾಗಿ ಬರುತ್ತೆ. ನೆಕ್ಸ್ಟು ಇನ್ನೊಂದು ಬೆಳೆ ಯಾವುದಪ್ಪ ಅಂತ, ಐದನೇ ಬೆಳೆ ಯಾವುದು ಅಂತಂದರೆ ಕೋಕೋ ಅಥವಾ ಕಾಫಿ. ಇವೆರಡರಲ್ಲಿ ಯಾವ್ದಾರು ಒಂದು ಚೂಸ್ ಮಾಡಿ ಮಾಡಬೇಕಾಗಿದೆ. ಬಟ್ ಅದು ಕೋಕೋ ಕಾಫಿ ಬೆಳೆಗೆ ಒಂಚೂರು ಗಿಡಗಳಿವೆಲ್ಲ, ಇವೆಲ್ಲ ನಾವು ಮಾಡಿರುವಂಥ ಗಿಡಗಳೆಲ್ಲ ದೊಡ್ಡವಾಗಬೇಕು. ಬಾಳೆ ನೆರಳು ಸ್ವಲ್ಪ ಜಾಸ್ತಿ ಆಯಿತು ಒಂದು ವರ್ಷ ಆದಮೇಲೆ ಆ ನೆರಳಿನಲ್ಲಿ ನಾವು ಕೋಕೋನು ಸಹಿತ ಇದರಲ್ಲಿ ಇಂಟರ್ ಕ್ರಾಪ್ ಆಗಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಆ ರೀತಿ ಮಾಡಿದರೆ ಇದು ಪಂಚತರಂಗಿಣಿ ಅಂದರೆ ಐದು ಲೇಯರ್, ಐದು ಥರದ ಒಂದು ಗಿಡಗಳ ಸಂಯೋಜನೆ ಕರೆಕ್ಟಾಗಿ ಆಗುತ್ತೆ ಎಲ್ಲ ರೀತಿ. ಸೊ ಅದಾದ ಮೇಲೆ ನಾವು ಈ ಭೂಮಿನ ಯಾವುದೇ ಕಾರಣಕ್ಕೂ ಖಾಲಿ ಬಿಡೋಂಗಿಲ್ಲ. ಇವಾಗೇನು ಅಲಸಂದೆ ಹಾಕಿದ್ದಾರೆ ನೋಡಿರಿ, ಕಂಪ್ಲೀಟ್ ಹೊದಿಕೆ ಆಗಿದೆ. ಈ ರೀತಿ ವರ್ಷದ ಮುನ್ನೂರ ಅರವತ್ತೈದು ದಿನವೂ ನಾವು ಈ ಭೂಮಿ ಮೇಲೆ ಏನೂ ಒಟ್ಟು ಸೂರ್ಯನ ಬೆಳಕು ಡೈರೆಕ್ಟಾಗಿ ಸನ್ಲೈಟ್ ಬೀಳಿಲ್ಲಂಗೆ ಏನಾರು ಒಂದು ಹೊದಿಕೆ ಮಾಡಲೇಬೇಕು. ಹೊದಿಕೆ ಏನಾದ್ರು ಮಾಡಬೇಕು, ಇಲ್ಲ ಅಂತಂದರೆ ಈ ಕಸ ಕಡ್ಡಿಗಳನ್ನೆಲ್ಲ ತುಂಬಿ ಒಟ್ಟು ಭೂಮಿ ಡೈರೆಕ್ಟಾಗಿ ಸನ್ಲೈಟಿಗೆ ಅಂದರೆ ಸೂರ್ಯನ ಬೆಳಕು ಭೂಮಿ ಬೀಳೋ ಥರ ನೋಡ್ಕೋಬೇಕು. ಇಷ್ಟೆಲ್ಲ ನಾವು ನೀಟಾಗಿ ಮಾಡಿದ್ದೆ ಆದರೆ ಇದು ಚೆನ್ನಾಗಿ ಸ್ಟಾರ್ಟ್ ಆಗುತ್ತೆ ಭೂಮಿ. ಅಂದರೆ ತೋಟ ನಿಧಾನಕ್ಕೆ ನೈಸರ್ಗಿಕ ಪದ್ಧತಿಗೆ ಕನ್ವರ್ಟ್ ಆಗಿ ನಿಧಾನಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸುಭಾಷ್ ಪಾಳೇಕರ್ ಅವರು ಹೇಳಿರೋ ಹಾಗೆ ಪ್ರತಿ ಹದಿನೈದು ದಿನ ಅಥವಾ ಪ್ರತಿ ಒಂದು ತಿಂಗಳಿಗೊಮ್ಮೆ ನಾವು ಇದಕ್ಕೆ ಜೀವಾಮೃತವನ್ನು ಕೊಡಬೇಕಾಗತ್ತೆ. ಸೊ ಅದನ್ನು ಸಹಿತ ಅಳವಡಿಸ್ಬೇಕು. ಸೊ ಈ ರೀತಿ ನಾವು ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು ಶುರು ಮಾಡಿರುವಂಥ ಒಂದು ತೋಟ ಇದು. ಕರೆಕ್ಟಾಗಿ ಜೂನ್ ತಿಂಗಳಲ್ಲಿ ನಾಟಿ ಮಾಡಿದ್ವಿ, ಆರು ತಿಂಗಳು ಕಳೆದಿದೆ. ಓಕೆ, ಚೆನ್ನಾಗಿ ಒಂದು ನನ್ನ ಸ್ಯಾಟಿಸ್ಫ್ಯಾಕ್ಷನ್ ಅಂತಂದರೆ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನನಗೆ ಗ್ರೋತ್ ಬಂದಿರೋದು. ಅಂತ ಎಕ್ಸ್ಪೆಕ್ಟೆಡ್ ಗ್ರೋತ್ ಇಲ್ಲ, ಯಾಕಂದರೆ ಹೇಳಬಾರ್ದು, ನಾವು ಎಲ್ಲಿ ತನಕ ನಾವು ಇದನ್ನು ನಮ್ಮ ಅನುಕೂಲ ತಕ್ಕಂಗೆ ಮಾಡಲ್ವೋ ಅಲ್ಲಿ ತನಕ ನಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ಯಾವ ಗಿಡಗಳು ಬರಲ್ಲ. ಸೊ ಅದ್ರಲ್ಲಿ ನನ್ನ ತಪ್ಪಿರೋದು, ನಾವು ಗಿಡಗಳಿಗೆ ಬೈಯೋದಲ್ಲ. ಓಕೆ, ನೆಕ್ಸ್ಟ್ ಹೆಂಗಾಗುತ್ತೆ ನೋಡೋಣ. ಸೊ ಇವಾಗೆಲ್ಲ ಡ್ರಿಪ್ ಎಲ್ಲ ಮಾಡಿ ಇನ್ಲೈನ್ ಡ್ರಿಪ್ ಇರಿಗೇಷನ್ ಮಾಡಿರೋದು ನಾನು. ನೋಡ್ತಿರೋದು inline drip irrigation, completely inline. So ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದೀನಿ. ಓಕೆ, ಅದರ ಅಪ್ಡೇಟ್ಗಳು ನಿಮ್ಮ ಮುಂದಿನ ವೀಡಿಯೋಗಳಲ್ಲಿ ಹಾಕ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you so much, take care, bye bye. Subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿರಿ. Thanks, bye.